ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ನೀವು ಬೆಳಿಗ್ಗೆ ಎದ್ದರೆ ಯಾವುದೋ ಒಂದು ಫೋನ್ ಬಂತು ಅಂದರೆ ಭಯ ಆಗುತ್ತೆ. ಯಾಕೆ ಅಂತಂದರೆ ಯಾರು ಡೆತ್ ಆದರು? ಹೌದು, ಚಳಿಗಾಲದಲ್ಲಿ ಅತಿಯಾದ ಹೃದಯಾಘಾತಗಳು ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಈ ಕ್ವಶನ್ನು ನನಗೆ, ನಿಮಗೆ, ಎಲ್ಲರಿಗೂ ಕೂಡ ಕಾಡ್ತಾ ಇದೆ. ಅದಕ್ಕೆ ಶಾಂತ ಹಾಸ್ಪಿಟ್ಲ ನಿರ್ದೇಶಕರು ಹಾಗೂ ಫೌಂಡರ್ ಆದಂತಹ ಶಿವರಾಜ್ ಗೌಡ ಅವರು ನಮ್ಮ ಜೊತೆಲಿದ್ದಾರೆ. ಈ ಸಂದರ್ಭದಲ್ಲಿ ತುಂಬ ಅನಿವಾರ್ಯವಾಗಿ ಈ ಮಾಹಿತಿನ ತಿಳಿಸ್ಲೇಬೇಕು ಅಂತ ಹೇಳಿ ನಮ್ಗೆ ಅನಿಸಿದೆ. ಹಾಗಾಗಿ ಅವ್ರನ್ನ ಈ ಮಾಹಿತಿ ಬಗ್ಗೆ ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್. ಡಾಕ್ಟರ್ ಶಿವರಾಜ್ ಗೌಡರು, ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನ ಫೌಂಡರ್ ಮತ್ತು ವೈದ್ಯಕೀಯ ನಿರ್ದೇಶಕರು. ಸುಮಾರು 22 ವರ್ಷದಿಂದ ನಮ್ಮ ಈ ಶಾಂತ ಹಾಸ್ಪಿಟ್ಲಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸ್ತಾ ಬರ್ತಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಇರ್ತೀವಿ, ಸರ್ ನಿನ್ನೆ ಚೆನ್ನಾಗಿದ್ದ, ಇವತ್ತು ಫೋನ್ ಮಾಡಿದ್ರು ಅವರ ರಿಲೇಷನ್ನು ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರು ಅಂತ ಇದ್ವಿ. ಇದೇನು ಇದು ಇದ್ದಕ್ಕಿದ್ದಂಗೆ ಈ ಥರ ಏನು ಚೆನ್ನಾಗಿದ್ದ ಮನುಷ್ಯ ಈ ಥರ ಆಗ್ತಾ ಇದ್ದಾನಲ್ಲ ಅಂತ ಕಾರಣ ನೋಡಿದಾಗ ಹಾರ್ಟ್ ಅಟ್ಯಾಕ್ ಅಂತ ನಾವು ಒಂದು ಕಾಯಿಲೆ ಹೆಸರು ಕೇಳ್ತಾ ಇದ್ವಿ. ಹಾರ್ಟ್ ಅಟ್ಯಾಕ್ ಅಂದರೆ ಹೇಳಬೇಕಂದ್ರೆ ವೆರಿ ಸಿಂಪಲ್, ಹೃದಯಕ್ಕೆ ರಕ್ತ ಸಂಚಾರ ಮಾಡುವಂತಹ ರಕ್ತನಾಳಗಳಲ್ಲಿ ತೊಂದರೆ ಅಂದರೆ ಅಡ್ಡಗಟ್ಟುವಂಥದ್ದಕ್ಕೆ ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಸೊ ಇದರಲ್ಲಿ ಟೂ ಟೈಪ್ಸ್ ಇರುತ್ತೆ. ಒಂದು ಮ್ಯಾಸಿವ್ ಅಂತ ಹೇಳ್ತೀವಿ, ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಮ್ಯಾಸಿವ್ ಅಂದರೆ ಕಂಪ್ಲೀಟ್ ಹಾರ್ಟಿಗೆ ರಕ್ತ ಸಂಚಾರ ಕಂಪ್ಲೀಟ್ ಸ್ಟಾಪ್ ಆಗೋದು. ಮೈಲ್ಡ್ ಅಂತ ತೊಗೊಂಡಾಗ ಅದರಲ್ಲಿ ಒಂದು ಕರೋನರಿ ಆರ್ಟ್ರಿಗಳಂತ ಹೇಳ್ತೀವಿ, ಯಾವುದೋ ಒಂದು ಬ್ರಾಂಚ್ಗೆ ತೊಂದರೆ ಆಗಿರುತ್ತೆ ರಕ್ತ ಸಂಚಾರದಲ್ಲಿ, ಅದನ್ನು ನಾವು ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಇತ್ತೀಚಿನ ದಿನಗಳು ಅದಕ್ಕೆ ಕಾರಣಗಳನ್ನ ನಾವು ಹುಡುಕ್ತಾ ಹೋದಾಗ ಅದು ಪರ್ಟಿಕ್ಯುಲರ್ಲಿ ಈ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕು ಜಾಸ್ತಿ ಆಗೋದು ಅಂತ ಹೇಳ್ತಾ ಇದ್ವಿ. ಅಂದರೆ ಕಾರಣ ಬಂದು ರಕ್ತ ಹೆಪ್ಪುಗಟ್ಟುವಿಕೆ. ಅಂದರೆ ರಕ್ತ ಯಾವ ರೀತಿ ಅಂದರೆ ಒಂದು ವಿಸ್ಕಾಸಿಟಿ, ಒಂದು ನೀರಿನ ಥರ ಸರಾಗವಾಗಿ ಹರಿತಾ ಇರಬೇಕು. ಈ ಕೋಲ್ಡ್ ಸೀಸನ್ನಲ್ಲಿ ಸುಮಾರು ಕಾರಣಗಳಿಂದ ಅದು ರಕ್ತದಲ್ಲಿ ಸ್ವಲ್ಪ ಹೆಪ್ಪುಗಟ್ಟೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಮೊದಲನೆಯಾಗಿ ತೊಗೊಂಡೋದಾಗ ಕೆಲಸದ ಒತ್ತಡಗಳು ಮತ್ತು ನಮ್ಮ ಬಾಡಿ ತೂಕವನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಇರೋದು ಕಾರಣ ಕೂಡ ಆಗಿರುತ್ತೆ. ಸೊ ಇನ್ನು ಶಾರೀರಿಕವಾಗಿ ತೊಗೊಂಡಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ. ಸೊ ಆ ಕೊಲೆಸ್ಟ್ರಾಲು ಪ್ಲೇಕ್ಯೂ ಅನ್ನೋದನ್ನ ಒಂದು ಮಾಡುತ್ತೆ. ಪ್ಲೇಕ್ಯೂ ಅಂದರೆ ಒಂದು ಸಣ್ಣ ಕಣ ಥರ ಮಾಡಿ ಕರೋನರಿ ಆರ್ಟ್ರಿ ಅಂತ ಹೇಳ್ತೀವಿ. ಅಂದರೆ ಹೃದಯಕ್ಕೆ ರಕ್ತ ಸಂಚಾರ ಮಾಡುವ ನಾಳಗಳ ಹೆಸರು. ಅದರಲ್ಲಿ ತೊಂದರೆ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇನ್ನು ನಾವು ಮತ್ತು ಇದು ನಾನು ಹೇಳಿದಾಗೆ ಇದಕ್ಕೆ ಕಾರಣಗಳನ್ನ ವರ್ಜಿಸಬೇಕು ಅಂತ ಅಂದರೆ ಈ ಕೋಲ್ಡ್ ಸೀಸನ್ನಲ್ಲಿ ನಾವು ಆದಷ್ಟು ಶರೀರವನ್ನು ಸ್ವಲ್ಪ ಬೆಚ್ಚಗೆ ಇಟ್ಕೋಬೇಕು. ಮತ್ತು ಮಲಗುವಾಗ ಸ್ವಲ್ಪ ಬಿಸಿನೀರು ಕುಡಿಯೋದು. ಹಾಗೆ ಬೆಳಗಿನ ಜಾವದಲ್ಲಿ ಪರ್ಟಿಕ್ಯುಲರ್ಲಿ ನಮಗೆ ಚಳಿ ಯಾವಾಗ ಆಗ್ತಾಯಿದೆ ಅಂದರೆ ಸುಮಾರು 3 ಗಂಟೆ ಬೆಳಗ್ಗೆಯಿಂದ ಒಂದು 6 ಗಂಟೆ, 5:30 6 ಗಂಟೆವರೆಗೂ ಆ ಚಳಿ ಟೈಮಲ್ಲಿ ಸ್ವಲ್ಪ ಹಿರಿಯರು ಇವರು ಹೊರಗಡೆ ಬರೋದು ಬೇಡ.
ಮಾರ್ನಿಂಗ್.
ಸೊ ಅದಾದಮೇಲೆ 6:30 7 ಗಂಟೆ ಮೇಲೆ ವಾಕಿಂಗ್ ಮಾಡಬೇಕು. ಇದು ಒಂದು ಕಾರಣ. ಮತ್ತು ಇನ್ನು ಹೃದಯಾಘಾತ ಮತ್ತು ಈ ಕೊಲೆಸ್ಟ್ರಾಲ್ನ ಕಂಟ್ರೋಲ್ನ ಯಾವ ರೀತಿ ಮಾಡ್ಕೋಬೋದು ಅಂತಂದರೆ, ಪ್ರತಿದಿನ ಮನುಷ್ಯ 45ರಿಂದ 50 ನಿಮಿಷ ವ್ಯಾಯಾಮ ಮಾಡಬೇಕು, ಸ್ಕಿಪ್ಪಿಂಗ್ ಮಾಡ್ಬೋದು. ಸೊ ದೈಹಿಕವಾಗಿ ಒಂದು 45ರಿಂದ 50 ನಿಮಿಷ ಪ್ರತಿದಿನ ಮಾಡಬೇಕು 24 ಗಂಟೆಯಲ್ಲಿ. ಓಕೆ ಗೆಳೆಯರೆ, ಹಾಗೆ ಒಂದು ವ್ಯಾಯಾಮ ಮತ್ತು ಊಟದಲ್ಲಿ ಇನ್ನೂ ಎರಡು ತುತ್ತು ತಿನ್ನಬೇಕು ಅನ್ನೋದು ಇದರಲ್ಲೇ ಕಮ್ಮಿ ಮಾಡಬೇಕು. ಸೊಪ್ಪು, ನಾರು, ಹಣ್ಣಿನ ಪದಾರ್ಥಗಳನ್ನ ಜಾಸ್ತಿ ತೊಗೊಳ್ಳೋದ್ರಿಂದ ಹೃದಯದ ಆಘಾತವನ್ನು ನಾವು ಅಂದರೆ ಹಾರ್ಟ್ ಅಟ್ಯಾಕ್ನ ತಡಿಬೋದು.
ಹೃದಯಾಘಾತ ಸಂಭವಿಸ ಮಾಡಿದಾಗ ನಾವು ಯಾವ ರೀತಿ ಅದನ್ನು ರಕ್ಷಣೆ, ಹಾಸ್ಪಿಟ್ಲು ಹತ್ತಿರದಲ್ಲಿಲ್ಲ ಅಂಥ ಸಂದರ್ಭದಲ್ಲಿ ನಾವು ಹೇಗೆ ಬಚಾವು ಮಾಡ್ಕೊಳ್ಳೋದು?
ಇದು ಅತ್ಯುತ್ತಮ ಪ್ರಶ್ನೆ. ಈಗ ನಮ್ಮ ಒಬ್ಬ ವ್ಯಕ್ತಿಗೆ ಹೃದಯಾಘಾತ ಆಗಿದೆ ಅಂತ ಅಂದರೆ, ನಾನು ಹೇಳ್ದಲ್ಲ ಮ್ಯಾಸಿವ್ ಮೈಲ್ಡ್ ಅಂತೇಳಿ. ನಾನು ಸಾಮಾನ್ಯವಾಗಿ ನೋಡಿದಾಗ ಅವ್ರು ಹೇಳ್ತಾ ಇರ್ತಾರೆ, first ಎದೆ ಹಿಡ್ಕೊತಾರೆ, ನೋವಾಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ, ಮತ್ತು ಬೇವರ್ತಾ ಇರ್ತಾರೆ, ಅವ್ರಿಗೆ ಮಾತು ಕೂಡ ತೊಂದರೆ ಆಗ್ತಾ ಇರುತ್ತೆ. ವ್ಯಕ್ತಿನ first ಅವನೇನಾದರೂ ನಿಂತಿದ್ದರೆ ಇದ್ದರೆ ಅವ್ರನ್ನ ಮಲಗಿಸ್ಬೇಕು. ಮಲಗಿಸಿದ ಮೇಲೆ ಅವ್ರದ್ದು ಬಟ್ಟೆಗಳೆಲ್ಲ ಸ್ವಲ್ಪ ಸೈಡಿಗೆ ಎಲ್ಲ ಫ್ರೀ ಮಾಡಬೇಕು. ಸಾಧ್ಯವಾಗಿ ಪೇಷಂಟ್ ಏನಾದರೂ ಕಾನ್ಷಿಯಸ್ ಇದ್ದಾರೆ, ಜ್ಞಾನವಾಗಿದ್ದಾರೆ ಅಂತ ಅಂದರೆ ಒಂದು ಸಿಂಪಲ್ ಆಸ್ಪಿರಿನ್ ಅಂತ ಒಂದು ಟ್ಯಾಬ್ಲೆಟ್ ಬರುತ್ತೆ. ಆಸ್ಪಿರಿನ್ ಟ್ಯಾಬ್ಲೆಟ್ ಕೊಡೋದ್ರಿಂದ ಅವ್ರಿಗೆ ಆ ಟೈಮಲ್ಲಿ ಏನು ಬ್ಲಾಕ್ ಆಗಿರುತ್ತಲ್ಲ ಅದು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗೋ ಚಾನ್ಸಸ್ಗಳಿರುತ್ತೆ. ಇದ್ರ ನಡುವೆ ನಿಮ್ಮ ಆ ಒಂದು ಫ್ಯಾಮಿಲಿ ಡಾಕ್ಟರ್ಸ್ಗೆ, ಸಪೋಸ್ ನಾನು ಹಳ್ಳಿಯಿಂದ ಇರೋದ್ರಿಂದ ಹುಲಿಯೂರುದುರ್ಗ ನಮ್ಮ ಒಂದು ಪುರ ಇಲ್ಲೇ ಇರೋದ್ರಿಂದ ನನ್ನ ನಂಬರು ಎಲ್ಲ ಕಡೆ ಕೊಟ್ಟಿರ್ತೀನಿ. ಅಟ್ ಎನಿ ಟೈಮ್ ನೀವು ಕಾಲ್ ಮಾಡಿದರೆ ನಾನು ಒಂದು first ಲೆವೆಲ್ಲಿಗೆ ಟ್ರೀಟ್ಮೆಂಟ್ನ ಹೇಳ್ಬೋದು. ಈ ರೀತಿಯಲ್ಲಿ ಎಚ್ಚರಿಕೆ ವಹಿಸೋದ್ರಿಂದ ನೀವು ಆ ಒಂದು first ಏನು ಹಾರ್ಟ್ ಅಟ್ಯಾಕ್ ಆದ ಸಮಯದಲ್ಲಿ ಆ ವ್ಯಕ್ತಿನ ನೀವು ಸೇವ್ ಮಾಡ್ಬೋದು. ಮತ್ತು ಆ ನಿಯರೆಸ್ಟ್ ನಿಮ್ಮ ಡಾಕ್ಟರ್ಸ್ಗೆ ಕಮ್ಯುನಿಕೇಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಏನು ಮಾಡಬೇಕು ಅಂತ ಹೇಳ್ತೀವಿ. ಇಲ್ಲ ಪರ್ಟಿಕ್ಯುಲರಾಗಿ ಅದು ಹಾರ್ಟ್ ಅಟ್ಯಾಕ್ ಆಗಿದೆ, ಮ್ಯಾಸಿವ್ ಏನಾದರೂ ಆಗಿದೆ ಅಂದರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಟ್ಯಾಬ್ಲೆಟ್ ಇರುತ್ತೆ, ಅದನ್ನು ಕೂಡ ನಿಯರೆಸ್ಟ್ ಎಲ್ಲಾದರೂ ಅವೈಲೇಬಲ್ ಇದ್ದರೆ ಇದು ಮಾಡ್ಬೋದು. ಒಂದು ಆಸ್ಪಿರಿನ್ ಒಂದು ಟ್ಯಾಬ್ಲೆಟ್ ಇಟ್ಕೊಂಡ್ರೆ ನಾವು ಆ ಒಂದು ಗೋಲ್ಡನ್ ಟೈಮ್ ಅಂತ ಹೇಳ್ತೀವಿ, ಹಾರ್ಟ್ ಅಟ್ಯಾಕ್ ಆದಾಗ ಆ ವ್ಯಕ್ತಿನ ಸೇವ್ ಮಾಡ್ಬೋದು ಸರ್. ಅದು
ಸರಿ, ಆ ಮೆಡಿಕಲ್ಗಳಲ್ಲಿ ವೈದ್ಯರ ಒಂದು ಚೀಟಿ ಇಲ್ದಲ್ಲೇ ಅವರು ಮಾತ್ರೆಗಳನ್ನ ಕೊಡೋದಿಲ್ಲ. ಈಗ ನಾವು ಮನೆಯಲ್ಲಿ ಹೇಗೆ ಇಟ್ಕೊಳ್ಳೋದು ಅದನ್ನು?
ಸರ್, ಇದು ಆಸ್ಪಿರಿನ್ ಅಂತ ಅಂದರೆ ಜಸ್ಟ್ it is ವೈದ್ಯರ ಚೀಟಿ ಇಲ್ಲದೆ ಯಾವ ಕೆಲವೊಂದು ಡ್ರಗ್ಸ್ಗಳಂದರೆ ಒಂದು H1 drug list ಅಂತ ಬರುತ್ತೆ. ಯಾವ ಕೆಲವೊಂದು ಮೆಡಿಷನ್ಗಳು CNS brain ಮೇಲೆ ಮತ್ತು ಪೇಷಂಟ್ ಅಡಿಕ್ಟ್ ಆಗ್ತಾರೆ ಅಂಥ ಮಾತ್ರೆಗಳನ್ನ ವೈದ್ಯರ ಚೀಟಿ ಇಲ್ಲದೇ ಕೊಡಬಾರ್ದು ಅಂತೇಳಿ ಒಂದು ADC drug ಕಂಟ್ರೋಲಿಂದ ರೂಲ್ಸ್ ಇದೆ. ಬಟ್ ಇಲ್ಲಿ ನಾವು ಹೇಳ್ತಾ ಇರೋದು ಎಕೋಸ್ಪ್ರಿನ್ ಅಂದರೆ ಒಂದು aspirin tablet, just it is a mild analgesic, ಜೊತೆಗೆ it is help to the blood circulation. ಇದರಿಂದ ಯಾವುದು ಒಂದು ಲೈಕ್ ಏನು ಅಡಿಕ್ಟ್ ಆಗುವಂಥ ಚಾನ್ಸಸ್ ಇಲ್ಲ. ಮತ್ತು ನಿಮ್ಮ ವೈದ್ಯರು ಈಗ ಸಪೋಸ್ ಈಗ ನಾನೇ ಆಗ್ಬೋದು, ಇಲ್ಲ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಆಗ್ಬೋದು, ನಿಮ್ಮ ಡಾಕ್ಟ್ರ್ ಹತ್ರ ಒಂದು ಟ್ಯಾಬ್ಲೆಟ್ ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗಲ್ಲ. ಒಂದು first aid ಕಿಟ್ ಅಂತ ಹೇಳ್ತೀವಿ. ಈಗ ಒಂದು ಸ್ಪೋರ್ಟ್ಸ್ ನಡೀತಾ ಇದೆ, ಇವನ್ನೆಲ್ಲ ಒಂದು ಇವತ್ತು ಟೂರ್ನಿಮೆಂಟ್ ನಡೀತಾ ಇದೆ, ನಮ್ಮ ಹಾಸ್ಪಿಟ್ಲಿಂದ ಒಂದು ಟೀಮ್ ಕಳಿಸಿದ್ದೀನಿ. ಯಾಕೆ ಅಲ್ಲೇನೂ ಆಗಲೇ ಇರಲು ಆದ್ರಾಗಲೂ ಕೂಡ ರಿಕವರ್ ತೊಗೊಳಕ್ಕೆ ಅದಕ್ಕೆ ಒಂದು first aid ಕಿಟ್ಟಾಗಿ ಮನೇಲಿ ಇಟ್ಕೋಬೋದು ಸರ್. ಲೈಕ್ ಗ್ಯಾಸ್ಟ್ರಿಕ್ದು ಪ್ಯಾಂಟ್ ಇಟ್ಕೋಬೋದು, ಇಟ್ಕೊತೀವಲ್ಲ ಅದೇ ರೀತಿ ಆಸ್ಪಿರಿನ್ ಇಟ್ಕೋಬೋದು. ಇದಕ್ಕೆ ಯಾವುದೇ ಒಂದು ಕಂಡೀಷನ್ಸ್ ಅಂತ ಏನಿಲ್ಲ.
ಹಾಗಂದರೆ ಪ್ರತಿಯೊಂದು ಮನೆಯಲ್ಲಿ ಇವತ್ತು first aid ಕಿಟ್ಟಲ್ಲಿ ಏನು ನಾವು ಹತ್ತಿ ಮತ್ತು ಗ್ಯಾಸ್ಟ್ರಿಕ್ ಮಾತ್ರೆ ಇಡ್ತಾ ಇದ್ದೀವಿ, ಅದರ ಜೊತೆಲಿ ಈ ಮಾತ್ರೆ ಇರಲೇಬೇಕು ಅನ್ನೋದು ನಿಮ್ಮ.
ಇದು ಖಂಡಿತ. ಇದ್ರ ಜೊತೆಗೆ ಇನ್ನೊಂದು ಹೆಚ್ಚಾಗಿ ನೋಡ್ತಾ ಇರೋದು ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ, ಶುಗರ್ ಲೆವೆಲ್ ಲೋ ಆಗುವಂಥದ್ದು. ಅದಕ್ಕೆ ಅಟ್ಲೀಸ್ಟ್ ನಿಮ್ಮ ಮನೇಲಿ ಒಂದು ಗ್ಲೂಕಾನ್ ಡಿ ಅನ್ನೋ ಪೌಡ್ರನ್ನೂ ಇಟ್ಕೊಳ್ಳೋದು ಒಳ್ಳೆಯದು ಸರ್. ಆಸ್ಪ್ರಿನು ಬೇಕು. ನನ್ನ ಒಂದು 25 ವರ್ಷದ ಸರ್ವೀಸಲ್ಲಿ ನಾನು ನೋಡಿರೋ ಕ್ಲಿನಿಕಲ್ಲಿ ಎಷ್ಟೋ ಪೇಷಂಟ್ ಸೇವ್ ಮಾಡಿದ್ದೀವಿ. ನನ್ನ ಕಾರ್ ಕೊಟ್ಟು ಕೂಡ ಕಳಿಸಿ ಕೊಟ್ಟು ಜೀವ ಸೇವ್ ಆಗಿದೆ. ಒಂದು ಯಾವುದೋ ಬ್ಯಾಂಕಲ್ಲಾದರೂ ಕೂಡ ಹೋಗಿ ನೋಡಿ, ನಾನು ನಿಯರೆಸ್ಟ್ ಕ್ಲಿನಿಕಲ್ಲಿ ಪೇಷಂಟ್ ECG ಮಾಡದೆ ನಾನು ನೋಡಿ ಹೇಳಿದೆ. 3 ದಿನ ಆದಮೇಲೆ ಪೇಷಂಟ್ ಬಂದು ಹೇಳಿದೆ, ಸರ್ ನೀವು ಹೇಳಿದ್ದು ಕರೆಕ್ಟ್ ಇತ್ತು ಅಂತೇಳಿ. ಸೊ ಹಾಗಾಗಿ ಜನಗಳಿಗೆ ನಾಲೆಡ್ಜ್ ಇದೆ, ಬಟ್ ಆ ಟೈಮ್ಗೆ ರೈಟ್ ಟೈಮ್ಗೆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಈಗ ನಾವೆಲ್ಲರೂ ಮಾತಾಡ್ತಾ ಇದ್ದೀವಿ, ಹಾರ್ಟ್ ಅಟ್ಯಾಕ್ ಆಗಿದೆ ಸರ್, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನೋಡ್ತಾ ಇರ್ತಾರೆ 4 ಜನ. ಬಟ್ ಅದನ್ನು ಸೇವ್ ಮಾಡೋಕ್ಕೆ ಒಂದು ಈ ಮೆಥಡನ್ನ ಫಾಲೋ ಮಾಡಬೇಕು. ಲೆವೆಲ್ ಏನು ಬೇಕು ಅನ್ನೋದಕ್ಕೆ ನಿಮ್ಮ ಡಾಕ್ಟ್ರನ್ನ ಕಮ್ಯುನಿಕೇಟ್ ಮಾಡಿ ತೊಗೋಬೇಕು. ಬಟ್ ಆ್ಯಸ್ ಎ ಬೇಸಿಕ್ಕು ಏನೂ ಇಲ್ಲದೆ ಸಿಗದೇ ಇದ್ದಾಗ something is better than nothing ಅನ್ನೋದ್ರಲ್ಲಿ ನಾವು ಮಾಡ್ಬೋದು. ಈಗ ಕೆಲವರು ಕೇಳ್ಬೋದು, ಆಸ್ಪ್ರಿನ್ ತೊಗೊಂಡಿಂದ ಸೈಡ್ ಎಫೆಕ್ಟ್ ಆಗಲ್ವಾ ಸರ್, ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿಲ್ದೇ ನಾನು ತೊಗೊಂಬಿಟ್ರೆ ಏನಾದರೂ ತೊಂದರೆ ಆಗುತ್ತಾ ಅಂತ. ಖಂಡಿತ ಏನೂ ತೊಂದರೆ ಆಗಲ್ಲ. ನಾವು ಯಾವಾಗ ಮಾತ್ರೆ ಆಗಲಿ ಯಾವಾಗ ಇದು ಮಾಡ್ತೀವಿ, ಪೇಯ್ನ್ ಅಂತ ಹೇಳ್ತೀವಿ, ಚೆಸ್ಟ್ ಪೇಯ್ನ್ ರಿಲೀಫ್ ಆಗುತ್ತೆ. ಹಾಗಾಗಿ ಆಸ್ಪ್ರಿನ್ ಇಟ್ಕೊಳ್ಳಿ.
ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ತುಂಬ, ಯಾಕೆ ಅಂತ ಅಂದರೆ ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಒಂದು ಫೋನ್ ಬಂದರೆ ಭಯ ಆಗುತ್ತೆ ಅನ್ನೋ ಪರಿಸ್ಥಿತಿ ನಾನು ನಿಮಗೆ ಮೊದಲೇ ಹೇಳಿದೆ. ಅದನ್ನು ಯಾವ ರೀತಿ ನಾವು ಬಚಾವ್ ಮಾಡ್ಕೋಬೇಕು ಅಂತ ಇದೆ. ಇವತ್ತು ಹೆಚ್ಚಿಗೆ ಗ್ಯಾಸ್ಟ್ರಿಕ್ಕು ಪ್ರತಿಯೊಬ್ಬರು ಹೊಟ್ಟೆನಲ್ಲಿ ತವ್ರ ಮನೆ ಥರ ನೆಲೆಸಿದೆ. ನೀವೆಲ್ಲರೂ ಗ್ಯಾಸ್ಟ್ರಿಕ್ ಮಾತ್ರೆನ ಇಟ್ಟಿದ್ದೀರಾ, ಅದೇ ರೀತಿ ಜ್ವರಕ್ಕೆ ಮಾತ್ರೆ ಇಟ್ಟಿರ್ತೀರ. ಮನೆಯಲ್ಲಿ ಆಲ್ಮೋಸ್ಟ್ ಇವತ್ತು ಎಲ್ಲ ಶಿಕ್ಷಣ ಎಜುಕೇಷನ್ ಮಾಡಿರುವಂಥ ಜನ ಇರೋದ್ರಿಂದ ಮಾತ್ರೆಗಳನ್ನ ಇಟ್ಟಿರ್ತೀರ. ಈ ಡಾಕ್ಟ್ರ್ ಹೇಳಿದ ರೀತಿ ಆ ಎರಡು ಮಾತ್ರೆಗಳನ್ನ ನೀವು ಕಂಪಲ್ಸರಿ ಇವತ್ತೇ ನಿಮ್ಮ ಮನೆಗೆ ಖರೀದಿ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂದರೆ ಯಾವ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನೋ ಭೂತ ನಮ್ಮ ಮನೆ, ನಿಮ್ಮ ಮನೆ, ಯಾರ ಮನೆಗೆ ಬರುತ್ತೋ ಗೊತ್ತಿಲ್ಲ. ಆ ಸಂಬಂಧಪಟ್ಟ ಮಾಹಿತಿಯನ್ನು ನಾನು ಸಂಪೂರ್ಣ ಇದರಲ್ಲಿ ಹಾಕಿದ್ದೀನಿ. ಅದನ್ನು ನೀವು ನಿಮ್ಮ ಹತ್ತಿರದ ವೈದ್ಯರ ಸಂಪರ್ಕ ಮಾಡ್ತಿರೋ ಅಥವಾ ಅದನ್ನು ಮೆಡಿಕಲ್ ಸ್ಟೋರ್ಗೆ ಹೋಗಿ ತೊಗೊಂಡು ಇಟ್ಕೊಳ್ಳಿ ಅಂತ ಹೇಳಿ, ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ತುಂಬ ಉಪಯುಕ್ತ ಮಾಹಿತಿ ಬಂಧುಗಳೇ, ನೀವು 4 ಜನಕ್ಕೆ ಇದನ್ನು ಶೇರ್ ಮಾಡೋ ಮುಖಾಂತರ ಅವ್ರ ಜೀವ ಉಳಿಸುವಂಥ ಪುಣ್ಯ ಬರುತ್ತೆ. ತಕ್ಷಣ ಕನಿಷ್ಠ 4 ಜನಕ್ಕೆ ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಅದೇ ರೀತಿ ಹೆಚ್ಚಿನ ಮಾಹಿತಿಗೆ ಬೇಕು ಅಂತ ಅಂದರೆ ಕೆಳಗಡೆ ವೈದ್ಯರ ನಂಬರ್ ಇದೆ, ಅವ್ರಿಗೆ ಕರೆ ಮಾಡಿ ನೀವು ಇನ್ನಷ್ಟು ಮಾಹಿತಿಯನ್ನು ಪಡೆಬೋದು. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.